ಖುಷಿನೂ ಇದೆ, ಅದಕ್ಕಿಂತ ಜಾಸ್ತಿ ದುಃಖನೂ ಇದೆ. 50ನೇ ವರ್ಷದ ಹುಟ್ಟುಹಬ್ಬ ನೀವೇ ನೋಡ್ತಿದ್ದೀರಾ. ಈ ರೀತಿ ಹುಟ್ಟುಹಬ್ಬ ಬಹುಶಃ ಯಾರಿಗೂ ಆಗೋದಿಲ್ಲ ಅನ್ಕೊಂತೀನಿ. ಒಂದು ದೊಡ್ಡ ಜಾತ್ರೆನೇ ನಡೆಸ್ತಾ ಇದ್ದಾರೆ ಅಭಿಮಾನಿಗಳು. ಅವ್ರನ್ನ ಇಲ್ಲಿ ಸಿಂಗಾರ ಮಾಡಿರೋ ರೀತಿ ಆಗಿರ್ಬೋದು, ಅಷ್ಟು ಹೂಗಳಾಗಿರ್ಬೋದು, ಲಕ್ಷಾಂತರ ಅವ್ರ ಅಭಿಮಾನಿಗಳು ಅವ್ರ ಹೆಸರು ಕೂಗ್ತಾ ಇರೋದಾಗಿರ್ಬೋದು. I am sure ಅದನ್ನೆಲ್ಲ ಸರ್ ಕೇಳಿಸ್ಕೊತಾ ಇದ್ದಾರೆ ಆ್ಯಂಡ್ ಖುಷಿಯಾಗಿದ್ದಾರೆ ಇದನ್ನೆಲ್ಲ ನೋಡ್ತಾ ಅಂತ ಅನ್ಕೊಂಡಿದ್ದೇನೆ.
Appu ಅಂದ ತಕ್ಷಣ ಪ್ರತಿ ಸಲ ನೀವು ಭಾವುಕರಾಗ್ತೀರಾ. ಸೊ ಅವರ ಅಭಿಮಾನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ.
ನಿಜ, ಅದು ಹೇಳ್ತಾರಲ್ಲ, ಸೂರ್ಯ ಮತ್ತೆ ಚಂದ್ರ ಇರೋವರೆಗೂ Appu ಅಭಿಮಾನಿಗಳ ಅಭಿಮಾನ ಯಾವತ್ತಿದ್ರೂ ಗ್ರೇಟ್ ಆಗಿರುತ್ತೆ, ಅದು ಯಾವತ್ತೂ ಮುಗಿಯೋದಿಲ್ಲ. ಆ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಳು ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಖುಷಿ ಆಗತ್ತೆ.
Appu ಅಂದ ತಕ್ಷಣ ಏನು ಇನ್ಸಿಡೆಂಟ್ ಒಂದು ಇವತ್ತಿಗೂ ನೆನಪಾಗುತ್ತೆ ಅಂತ?
ಅಂದರೆ ಸುಖದಲ್ಲಿ ನಿಮ್ಮ ಜೊತೆ ತುಂಬ ಜನ ನಿಂತ್ಕೊಬೋದು, ಆದರೆ ಕಷ್ಟದಲ್ಲಿ ನಿಮ್ಮ ಜೊತೆ ನಿಂತ್ಕೊಳ್ಳೋವಂಥ ವ್ಯಕ್ತಿನೇ ನಿಜವಾದ ಹೀರೋ. ಸೊ ನನ್ನ ಕಷ್ಟದಲ್ಲಿ ನನ್ನ ಜೊತೆ ನಿಂತಿದ್ದು Appu ಸರು, ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಾನು ಮಾಡೋ ಪ್ರತಿಯೊಂದು ವಿಷಯವನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಿದ್ದಾಗಿರ್ಬೋದು, ಅಥವಾ ನಾನು ಅವ್ರ ಹತ್ರ ಹೇಳಿ ಎಲ್ಲ ವಿಷಯವನ್ನು ಮಾಡ್ತಿದ್ದಿದ್ದಾಗಿರ್ಬೋದು, ಇವತ್ತಿಗೂ ಅವ್ರನ್ನ ನೆನೆಸ್ಕೊಂಡ್ರೆ ನನಗೆ ಎಲ್ಲ ವಿಷಯಗಳು ಕೂಡ ಹಚ್ಚ ಹಸಿರಾಗಿದೆ. ಮೊನ್ನೆ Appu ಸಿನಿಮಾ ನೋಡ್ತಾ ಇದ್ದಾಗಲೂ ಕೂಡ ಅನ್ಸ್ಲೇ ಇಲ್ಲ ಸ್ಟಾರ್ಟಿಂಗಲ್ಲಿ ಎಲ್ಲೂ ನಮ್ಗೆ ಅವ್ರು ನಮ್ಮ ಜೊತೆ ಇಲ್ಲ ಅಂತ. ಕಡೆ ಕಡೆಯಲ್ಲಿ ಅಯ್ಯೋ ಇನ್ನು ಮುಗಿತಾ, ಇನ್ನು ಮತ್ತೆ ಒಂದು ವರ್ಷ ಕಾಯ್ಬೇಕಾ ನಾವು ಆ ಸಿನಿಮಾ ನೋಡೋದಕ್ಕೆ ಅಂದಾಗ ಆಗುವಂಥ ದುಃಖದಲ್ಲೇ ನಮಗೆ ಗೊತ್ತಾಗೋದು ಅವ್ರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲದಿದ್ದರೂ ನನ್ನ ಪ್ರಕಾರ ಮಾನಸಿಕವಾಗಿ ಇರ್ತಾರೆ. ಆ್ಯಂಡ್ ಒಳ್ಳೆತನದಲ್ಲಿ Appu ಸರ್ ಯಾವಾಗಲೂ ಜೀವಂತವಾಗಿರ್ತಾರೆ.
Thank you.
ಖುಷಿನೂ ಇದೆ, ಅದಕ್ಕಿಂತ ಜಾಸ್ತಿ ದುಃಖನೂ ಇದೆ. 50ನೇ ವರ್ಷದ ಹುಟ್ಟುಹಬ್ಬ ನೀವೇ ನೋಡ್ತಿದ್ದೀರಾ. ಈ ರೀತಿ ಹುಟ್ಟುಹಬ್ಬ ಬಹುಶಃ ಯಾರಿಗೂ ಆಗೋದಿಲ್ಲ ಅನ್ಕೊಂತೀನಿ. ಒಂದು ದೊಡ್ಡ ಜಾತ್ರೆನೇ ನಡೆಸ್ತಾ ಇದ್ದಾರೆ ಅಭಿಮಾನಿಗಳು. ಅವ್ರನ್ನ ಇಲ್ಲಿ ಸಿಂಗಾರ ಮಾಡಿರೋ ರೀತಿ ಆಗಿರ್ಬೋದು, ಅಷ್ಟು ಹೂಗಳಾಗಿರ್ಬೋದು, ಲಕ್ಷಾಂತರ ಅವ್ರ ಅಭಿಮಾನಿಗಳು ಅವ್ರ ಹೆಸರು ಕೂಗ್ತಾ ಇರೋದಾಗಿರ್ಬೋದು. I am sure ಅದನ್ನೆಲ್ಲ ಸರ್ ಕೇಳಿಸ್ಕೊತಾ ಇದ್ದಾರೆ ಆ್ಯಂಡ್ ಖುಷಿಯಾಗಿದ್ದಾರೆ ಇದನ್ನೆಲ್ಲ ನೋಡ್ತಾ ಅಂತ ಅನ್ಕೊಂಡಿದ್ದೇನೆ.
Appu ಅಂದ ತಕ್ಷಣ ಪ್ರತಿ ಸಲ ನೀವು ಭಾವುಕರಾಗ್ತೀರಾ. ಸೊ ಅವರ ಅಭಿಮಾನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ.
ನಿಜ, ಅದು ಹೇಳ್ತಾರಲ್ಲ, ಸೂರ್ಯ ಮತ್ತೆ ಚಂದ್ರ ಇರೋವರೆಗೂ Appu ಅಭಿಮಾನಿಗಳ ಅಭಿಮಾನ ಯಾವತ್ತಿದ್ರೂ ಗ್ರೇಟ್ ಆಗಿರುತ್ತೆ, ಅದು ಯಾವತ್ತೂ ಮುಗಿಯೋದಿಲ್ಲ. ಆ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಳು ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಖುಷಿ ಆಗತ್ತೆ.
Appu ಅಂದ ತಕ್ಷಣ ಏನು ಇನ್ಸಿಡೆಂಟ್ ಒಂದು ಇವತ್ತಿಗೂ ನೆನಪಾಗುತ್ತೆ ಅಂತ?
ಅಂದರೆ ಸುಖದಲ್ಲಿ ನಿಮ್ಮ ಜೊತೆ ತುಂಬ ಜನ ನಿಂತ್ಕೊಬೋದು, ಆದರೆ ಕಷ್ಟದಲ್ಲಿ ನಿಮ್ಮ ಜೊತೆ ನಿಂತ್ಕೊಳ್ಳೋವಂಥ ವ್ಯಕ್ತಿನೇ ನಿಜವಾದ ಹೀರೋ. ಸೊ ನನ್ನ ಕಷ್ಟದಲ್ಲಿ ನನ್ನ ಜೊತೆ ನಿಂತಿದ್ದು Appu ಸರು, ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಾನು ಮಾಡೋ ಪ್ರತಿಯೊಂದು ವಿಷಯವನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಿದ್ದಾಗಿರ್ಬೋದು, ಅಥವಾ ನಾನು ಅವ್ರ ಹತ್ರ ಹೇಳಿ ಎಲ್ಲ ವಿಷಯವನ್ನು ಮಾಡ್ತಿದ್ದಿದ್ದಾಗಿರ್ಬೋದು, ಇವತ್ತಿಗೂ ಅವ್ರನ್ನ ನೆನೆಸ್ಕೊಂಡ್ರೆ ನನಗೆ ಎಲ್ಲ ವಿಷಯಗಳು ಕೂಡ ಹಚ್ಚ ಹಸಿರಾಗಿದೆ. ಮೊನ್ನೆ Appu ಸಿನಿಮಾ ನೋಡ್ತಾ ಇದ್ದಾಗಲೂ ಕೂಡ ಅನ್ಸ್ಲೇ ಇಲ್ಲ ಸ್ಟಾರ್ಟಿಂಗಲ್ಲಿ ಎಲ್ಲೂ ನಮ್ಗೆ ಅವ್ರು ನಮ್ಮ ಜೊತೆ ಇಲ್ಲ ಅಂತ. ಕಡೆ ಕಡೆಯಲ್ಲಿ ಅಯ್ಯೋ ಇನ್ನು ಮುಗಿತಾ, ಇನ್ನು ಮತ್ತೆ ಒಂದು ವರ್ಷ ಕಾಯ್ಬೇಕಾ ನಾವು ಆ ಸಿನಿಮಾ ನೋಡೋದಕ್ಕೆ ಅಂದಾಗ ಆಗುವಂಥ ದುಃಖದಲ್ಲೇ ನಮಗೆ ಗೊತ್ತಾಗೋದು ಅವ್ರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲದಿದ್ದರೂ ನನ್ನ ಪ್ರಕಾರ ಮಾನಸಿಕವಾಗಿ ಇರ್ತಾರೆ. ಆ್ಯಂಡ್ ಒಳ್ಳೆತನದಲ್ಲಿ Appu ಸರ್ ಯಾವಾಗಲೂ ಜೀವಂತವಾಗಿರ್ತಾರೆ.
Thank you.